ಹಾಲಿನ ಅಭಿಷೇಕ. ಶ್ರೀ ವಿಶ್ವ ವಿಜಯ ವಿಠಲ ರವರಿಗೆ ಹಾಲು ಅಭಿಷೇಕವನ್ನು ಮಾಡ್ತಾ ಇದ್ದಾರೆ ಭಕ್ತಾದಿಗಳು.
ನಮ್ಮ ಗುರುಗಳಾದ ಭದ್ರಗಿರಿ ಕೇಶವದಾಸರು ಮಾಡಿದ್ದು. ಇದು ಮೂವತ್ತೇಳು ವರ್ಷ ವಾರ್ಷಿಕೋತ್ಸವ. ಇಲ್ಲಿ ಪ್ರತಿ ವರ್ಷ ಇಲ್ಲಿ ಏಕಾದಶಿ ಎಷ್ಟು ಜನ ಬಂದು ಸೇರ್ತಾ ಇರ್ತಾರೆ. ಏಕ ಏಕಾದಶಿ
ಇವತ್ತು ಏಕಾದಶಿ ಆಗಿರೋದ್ರಿಂದ ನಿಮ್ಮ ಈ ಒಂದು ಹಾಂ
ಇಲ್ಲಿ ಮೂವತ್ತೇಳನೇ ವರ್ಷದ ಏಕಾದಶಿ. ಇಲ್ಲಿ ಪ್ರತಿ ಸಲ ವೈಕುಂಠ ಇದು ಪಾಂಡುರಂಗನಿಗೆ ಅಭಿಷೇಕ ಆಗ್ತದೆ, ಪಂಚಾಮೃತ ಅಭಿಷೇಕ ಆಗ್ತದೆ.
ಹಾಂ
ಸಾವಿರಾರು ಜನ ಬಂದಿರ್ತಾರೆ.
Okay, thank you.
ಈಗ ಹೊಸದಾಗಿ ಅವರ ಮಕ್ಕಳು ಅದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ಮುರಳೀಧರನ್ ಮುರಳಿ ಮುರಳೀಧರನ್ ಶ್ಯಾಮ್ ಮತ್ತು ಶ್ಯಾಮ್ ಕುಮಾರ್ ಇಬ್ಬರನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
ನಮಸ್ಕಾರ, welcome to ವಿಶ್ವಶಾಂತಿ ಆಶ್ರಮ. ಎಲ್ಲರಿಗೂ ಇಲ್ಲಿ welcome ಇದೆ. ವಿಶ್ವಶಾಂತಿ ಆಶ್ರಮ ಅಂತ ಹೇಳಿದ್ರೆ ನಮ್ಮದು ಅರಸಿನಕುಂಟೆ ಮತ್ತು ನೆಲಮಂಗಲದ ಮಧ್ಯದಲ್ಲಿದೆ. ಸರ್ವಿಸ್ ರೋಡ್ ತೊಗೊಂಡು ಬರಬೇಕು. ವಿಶ್ವಶಾಂತಿ ಆಶ್ರಮ ಅಂತ ಹೇಳಿದ್ರೆ ಇಲ್ಲಿ ಎಲ್ಲರಿಗೂ ಏನು ಮನಃಶಾಂತಿ, ಕುತೂಹಲ ಇಂಥವೆಲ್ಲ ಆಗಕ್ಕೆ ರೆಡಿ ಇದೆ. ಯಾಕಂದರೆ ನಮ್ಮ ಒಂದು ನಿಮಿಷ ಅಲ್ಲಿ ಡಿಸ್ಟ್ರಾಕ್ಟ್. ನನ್ನ ಹೆಸರು ಶ್ಯಾಮ್ ಅಂತ ಹೇಳು. ಒಂದು ನಿಮಿಷ.
ಎರಡನೇ ಮಗ ಅವರೇ ಎಸ್ಟಾಬ್ಲಿಷ್ ಮಾಡಿದ್ದು. ಈ ಆಶ್ರಮ ಬಂದಿದ್ದು ಪ್ರೇಮರಾಜ್ ಭಜರಂಗಿ ಅಂತ ಹೇಳಿ ಗುರು ದಕ್ಷಿಣೆ ರೂಪದಲ್ಲಿ ಕೊಟ್ಟಿದ್ದಿದ್ದು. ನನಗೇನು ಬೇಡಪ್ಪ, ನಾನು ಇದೆಲ್ಲ ಇಟ್ಕೊಳ್ಳೋಕ್ಕಾಗಲ್ಲ, ನಾವು ತೊಗೊಂಡೋಗೋಕ್ಕಾಗಲ್ಲ ಅಂತ ಹೇಳಿ ನಮಗೆಲ್ಲ ಇನ್ಹೆರಿಟೆನ್ಸ್ ಮಾಡಿ ಕೊಡ್ಬೋದಾಗಿತ್ತು. ಅದು ಮಾಡೋ ಬದಲು ವಿಶ್ವಶಾಂತಿ ಆಶ್ರಮ ಲೋಕ ಕಲ್ಯಾಣಕ್ಕೆ ಅಂತ ಹೇಳಿ ಇದು ವಿಶ್ವಶಾಂತಿ ಆಶ್ರಮ ಅಂತ ಪ್ರತಿಷ್ಠಾಪನೆ ಮಾಡಿ ದೇವರ ಪ್ರತಿಷ್ಠಾಪನೆ. ನಮ್ಮದು ಮಾರ್ಕಿ ದೇವರು ಯಾರು ಅಂತ ಹೇಳಿದ್ರೆ ವಿಶ್ವ ವಿಜಯ ವಿಠಲ ಅಂತ ಹೇಳಿ ಎಲ್ಲರೂ ಬಂದು ನೋಡ್ಬೇಕದು. ಮೂವತ್ತಾರು ಅಡಿ ವಿಶ್ವ ವಿಜಯ ವಿಠಲ, ಅದಕ್ಕೆ ದಕ್ಷಿಣ ಪಂಡರಿ ಅಂತ ಹೇಳ್ತೀವಿ. ಅದಕ್ಕೆ ಅವರು ನೈನ್ಟೀನ್ ನೈಂಟಿ ಸೆವೆನಲ್ಲಿ ತೀರೋದ್ರು. ಆವಾಗಿಂದ ಅಮ್ಮ ನೋಡ್ಕೊಳ್ತಿದ್ರು. ಆಮೇಲೆ ನಾನು ಈಗ ರಿಟೈರ್ಮೆಂಟ್ ತೊಗೊಂಡು ಆರು ತಿಂಗಳಿಂದ ಎಲ್ಲ ರೆನೋವೇಷನ್ ಎಲ್ಲ ಮಾಡಿ ಚೆನ್ನಾಗಿ ಫೆಸಿಲಿಟೀಸ್ ಎಲ್ಲ ಮಾಡಿ ಎಲ್ಲರೂ ಬಂದು ಸಂತೋಷ ಪಡುವ ಹಾಗೆ ಮಾಡಿದ್ದೀವಿ. ಇವತ್ತು ನಮಗೆ ಆಷಾಢ ಶುದ್ಧ ಏಕಾದಶಿ ಅಂತ ಹೇಳಿ twenty twenty five sixth July ಇವತ್ತು ದೊಡ್ಡ ಕುಂಭಾಭಿಷೇಕ, ಕ್ಷೀರಾಭಿಷೇಕ, ಪಂಚಾಮೃತ ಅಭಿಷೇಕ ಅವೆಲ್ಲ ನಡೀತು. ಅದರಲ್ಲಿ ಸುಮಾರು ಸಾವಿರಾರು ಜನ ಬಂದಿದ್ರು ಇಲ್ಲಿ. ಎಲ್ಲರದ್ದು ಸೇವೆ ಬೇಕು, ಎಲ್ಲರಿಗೂ ಇಲ್ಲಿ ಬಂದು ನಮ್ಮ ವಿಠಲನ ಅನುಗ್ರಹ ಪಡಿಬೇಕು. ಇದು ನಮ್ಮ ಶಿವ ಶಿವರಾತ್ರಿ ಹೇಗೆ ಶಿವನ್ಗೆ ಶ್ರೇಷ್ಠನೋ, ಶಿವನ್ ಫುಲ್ ಅನುಗ್ರಹ ಹೇಗಿರುತ್ತೋ ಹಾಗೇನೆ ಇವತ್ತು ವಿಠಲನ ಅನುಗ್ರಹ ಇದೆ ಅಂತ ಹೇಳಿ ನಮ್ಮದು ನಿನ್ನೆಯಿಂದ ಒಂಬತ್ತು ಗಂಟೆಯಿಂದ ಏಳುವರೆ ತನಕ ಪ್ರೋಗ್ರಾಮ್ ನಡೀತು. ಏನು ಪ್ರೋಗ್ರಾಮ್ ಅಂತ ಹೇಳಿದ್ರೆ ಭಜನೆ ಪ್ರೋಗ್ರಾಮ್. ಭಜನೆ ಪ್ರೋಗ್ರಾಮ್ ಯಾಕೆ ಯಾಕಂತ ಹೇಳಿದ್ರೆ ವಿಠಲನ್ಗೆ ನಾದ ಬ್ರಹ್ಮ ಅಂತ ಹೆಸರಿದೆ. ನಾವು ಉಡುಪಿ ಶ್ರೀಕೃಷ್ಣ ಅನ್ನ ಬ್ರಹ್ಮ ಅಂತ ಹೇಳ್ತೀವಿ. ಇಲ್ಲಿ ನಾದ ಬ್ರಹ್ಮ ಅಂದರೆ ಭಜನೆ ನಡಿಬೇಕು. ವೆಂಕಟರಮಣ ಇಲ್ಲಿರೋದು, ತಿರುಪತಿಲಿರೋದು, ಅವನಿಗೆ ವೇದ ಬ್ರಹ್ಮ ಅಂತ ಹೇಳೋದು. ಅಲ್ಲಿ ವೇದ ಘೋಷಣೆ ನಡೀತಾನೇ ಇರಬೇಕು, ಆಯಿತಾ? ಅಲ್ಲಿ ವೇದ ಬ್ರಹ್ಮ, ಉಡುಪಿ ಶ್ರೀಕೃಷ್ಣ ಅನ್ನ ಬ್ರಹ್ಮ, ಇಲ್ಲಿ ಬಂದರೆ ನಾದ ಬ್ರಹ್ಮ. ಅದಕ್ಕೆ ಕಂಟಿನ್ಯೂಸ್ ಆಗಿ ಭಜನೆ ನಡೀತಾ ಇದೆ ನಮ್ಮ ಪಾಂಡುರಂಗ ಸಭಾಭವನದಲ್ಲಿ. ಅದಕ್ಕೆ ಇಲ್ಲಿ ಯಾಕೆ ಬರ್ಬೇಕಂತ ಹೇಳಿದ್ರೆ, ಇದಕ್ಕೂ ಬೇರೆ ದೇವಸ್ಥಾನಕ್ಕೂ ವ್ಯತ್ಯಾಸ ಏನಂತ ಹೇಳಿದ್ರೆ, ನಮ್ಮ ತಂದೆಯವರು ಸಂತ ಕೇಶವದಾಸ್ ಅವರು ಹನ್ನೊಂದು ವರ್ಷ ಇರುವಾಗ ಭದ್ರಗಿರಿಯಲ್ಲಿ ಉಡುಪಿ ಹತ್ರ ಅವ್ರಿಗೆ ದೇವರ ದರ್ಶನ ಆಯಿತು. ನನ್ನ ಸೇವೆ ಮಾಡಪ್ಪ ಅಂತ ಹೇಳಿ ದೇವರೇ ಹೇಳಿದರು, ಅಪ್ಪಣೆ ಕೊಟ್ಟರು. ಅಲ್ಲಿಂದ ಅವ್ರಿಗೆ ಅರವತ್ತ್ಮೂರು ವರ್ಷ ಆಗೋ ತನಕ ನೈನ್ಟೀನ್ ನೈಂಟಿ ಸೆವೆನಲ್ಲಿ ತೀರ ಹೋಗೋ ತನಕ ಬರೀ ಸೇವೆನೇ ಮಾಡಿದ್ದು. ಇಪ್ಪತ್ತು ಸಾವಿರ ಭಜನೆ ಬರೆದಿದ್ದಾರೆ ಅವರು. ಮೂವತ್ತೈದು ಇಂಗ್ಲೀಷಲ್ಲಿ ಬುಕ್ ಬರೆದಿದ್ದಾರೆ. ನಲವತ್ತೈದು ಸರಿ ವಿಶ್ವ ಸಂಚಾರ ಆಯಿತು. ಮುನ್ನೂರೈವತ್ತು ರೆಕಾರ್ಡಿಂಗ್ಸ್ ಮಾಡಿದ್ದಾರೆ ಸ್ಟುಡಿಯೋದಲ್ಲಿ ಹೋಗಿ. ನಾನೇ ತಬಲಾ ನುಡ್ಸಿದ್ದೀನಿ ಅದಕ್ಕೆ. ಆಮೇಲೆ ಏನೇನು ಹರಿಕತೆಗಳು, ದಾನಶೂರ ಕರ್ಣ ಅಂತೆ, ಅಥವಾ ಮಂಜುನಾಥನ ಮಹಿಮೆ ಇಲ್ಲಿ ಧರ್ಮಸ್ಥಳದ್ದು ಎಷ್ಟೆಷ್ಟು ಎಷ್ಟೆಷ್ಟು ಮಾಡಿದ್ದಾರೆ. ಸುಮಾರು ಎಪ್ಪತ್ತೈದು ಬುಕ್ಸ್ ಕನ್ನಡದಲ್ಲಿ ಬರೆದಿದ್ದಾರೆ. ಆಮೇಲೆ ಗಾಯತ್ರಿ the highest meditation ಅಂತ ಹೇಳಿ ಮೋತಿಲಾಲ್ ಬನಾರಸ್ ದಾಸ್ ಅವ್ರು ತೊಗೊಂಡಿದ್ದಾರೆ. ಸೊ ಹಾಗೆ ತುಂಬ ಕೆಲಸ ಮಾಡಿದ್ದಾರೆ. ಈ ವಿಶ್ವಶಾಂತಿ ಆಶ್ರಮ ಅಂತ ಹೇಳಿದ್ರೆ ನಮ್ಮೆಲ್ಲ ಆಶ್ರಮ, ಎಲ್ಲರೂ ಬರಬೇಕು, ಎಲ್ಲರೂ ಸೇವೆ ಮಾಡಬೇಕು, ಎಲ್ಲರೂ ದೇವರ ಅನುಗ್ರಹ ಪಡಿಬೇಕು.